ಏ ಬಿಡ್ರಿ ಸರ್, ಆ ಗಣಪತಿ ಹೆಂಗ ನೋಡ್ರಿ ತಡ್ರಿ ಸರ್. ನೋಡ್ರಿ, ಇಲ್ಲಿ ಫೋಟೋ ಹಾಕಿದ್ದಕ್ಕೆ, ಫೋಟೋ ಹಾಕಿರೋದಕ್ಕೆ ಇಲ್ಲಿ ಮಾಡ್ರಿ. ಅದ್ ನೋಡ್ರಿ, ಇಲ್ಲಿ ಮಾಡೋದು ಇಲ್ಲ, ಅಲ್ಲಿ ಫೋಟೋ ಕಟ್ಟಿದ್ದಕ್ಕೆ ಹಂಗ್ ಮಾಡಕತ್ತಾರ ಅಂತ. ನೋಡ್ರಿ, ಫೋಟೋ ಕೀಳಕ್ ಬಂದಿದಾರ. ಇಲ್ಲ ನೋಡ್ರಿ, ಇಲ್ಲಿ ಕಟ್ರಿ ಅದನ್ನ. ಇವ್ರು ಇವನ ಇವನ ಇವ್ರ ಇಲ್ಲ ಅದಾರ ನೋಡ್ರಿ, ಅಲ್ಲದಾರ ನೋಡ್ರಿ, ಇಲ್ಲ ಅದ ನೋಡ್ರಿ. ಇವನ ಈ ಫೋಟೋ ಹಾಕಿರೋದಕ್ಕೆ ನಾವು ಎಷ್ಟು ಗಲಾಟೆ ಮಾಡಕತ್ತಾರ ನೋಡ್ರಿ. ಇಲ್ಲಿ ಅಹಮದ್ನಗರ್ 5ನೇ ಕ್ರಾಸ್ ಇಂದ ಇವರು ಅಲ್ಲಿ ಫೋಟೋ ಹಾಕಿರೋದಕ್ಕೆ ಇವ್ರು ಇಲ್ಲೆಲ್ಲ ಹಿಂಗ್ ಮಾಡಕತ್ತಾರ ನೋಡ್ರಿ. ನೋಡ್ರಿ ನೋಡ್ರಿ ಇಲ್ಲಿ. ಅದೇ.